ಈ ಕಂಬಳನು ಯಶಸ್ವಿ ಬಯಸಿನಾರೆ.
ಪೆರಂಗಾಲು
ಧಾರ್ಮಿಕ ಮುಖಂಡರು, ಧಾರ್ಮಿಕ ಶೈಕ್ಷಣಿಕ ವಿದ್ಯಾಕ್ಷೇತ್ರ ಅಂಜನೆ ಕೃತಿ ಕ್ಷೇತ್ರಗಳು ಗುರುತಿಸಿನಾರೆ ಕಿರಣ್ ಚಂದ್ ಡಿ ಪುಷ್ಪಗಿರಿ ಇಂಬೇರು ನಮ್ಮೊಟ್ಟುಗುಲ್ಲರೆ. ಇಂಬೇರಿಗೆ 28ನೇ ವರ್ಷದ ಕಂಬಳೋತ್ಸವದ ಕಂಬಳ ಅಭಿಮಾನದ ಪರವಾದ, ಎಲ್ಲನ ಯಜಮಾನನ ಪರವಾದ, ತೀರ್ಪುಗಾರನ ಪರವಾದ, ದೇವಳದ ಪರವಾದ ಆರ್ಥಿಕ ವಾಯನ ಸ್ವಾಗತ ಕೊರನುಲ್ಲ ಸರೀರಿಗೆ ಸ್ವಾಗತ ಸುಸ್ವಾಗತ.
ನಾಗಕರೆಟ್ ಬರೋದು ಗೊತ್ತು ಸತೀಶ್ ಜಗದೀಶ್
ಕರ್ನಾಟಕ ಅಸೋಸಿಯೇಷನ್ ಸೆಕ್ರೆಟರಿ ಆದ
28ನೇ ವರ್ಷದ ಬಳ್ಳಮಂಜದ ಶೇಷ ಕೂಟದ ಬಲವ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟನ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರು.
ಇರೆಗಲ 28 ವರ್ಷ ಶೇಷನಾಗ ಜೋಡುಗರೆ ಕಂಬಳ ನೆತ್ತ ಪರವಾದ ಆರ್ಥಿಕವಾಯಿನ ಸ್ವಾಗತನು ಬಯಸೊಂದಿಲ್ಲ. ಸ್ವಾಗತ ಇದಕ್ಕೆ ಸುಸ್ವಾಗತ. ಅಂಚನೆ ನಮ್ಮೊಟ್ಟಿಗೂ ಬಯ್ಯದ ಮುಗಿತಲ್ಲೆಸ್ಸ ನಾನೂರು ಬಿನ್ನರು. ಧಾರ್ಮಿಕ ನಮ್ಮೊಟ್ಟುಗುಲ್ಲರೆ.
ನಾಗಕರೇಟ್ ಬರೋ ಕಾರ್ಕಳ ಬೈಪಾಸ್ ಎ ಎಸ್ ಸಾಹೇಬರ್ನ ಸಾಹೇಬರ್ನೆಗೆ 28ನೇ ವರ್ಷದ ಬಳ್ಳಮಂಜ ಶೇಷನಾಗ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ.
ಕರ್ನಾಟಕ ರಾಜ್ಯದ
ಬಹುಮಾನದ ತೀರ್ಪು ಪಡೆಯನ ಕಾರ್ಕಳ ಬೈಪಾಸ್
ಅಸೋಸಿಯೇಷನ್ ಅಧ್ಯಕ್ಷರೇ
ಸರಪಾಡಿ ಎರ್ಮಾಲ ಧನಂಜಯ ಗೌಡ್ರು.
ನಮ್ಮ ಮಾತಾ ಪ್ರೀತಿದ ದೇವಸಣ್ಣೆ ದೇವಪ್ರಸಾದ್ ನಮ್ಮೊಟ್ಟುಗುಲ್ಲರೆ. ಆರೇನೆ 28ನೇ ವರ್ಷದ ಶೇಷನಾಗ ಜೋಡುಕರೆ ಕಂಬಳ ಕಂಬಳ ಅಭಿಮಾನನ ಪರವಾದ, ಎಲ್ಲನ ಯಜಮಾನನ ಪರವಾದ, ಕಂಬಳನು ಸಮಯಕ್ಕೆ ಸರಿಯಾದ ಮುಕ್ತ ಕೊರಂಚಿನ ಮಾತಾ ತೀರ್ಪುಗಾರನ ಪರವಾದ, ದೇವಳದ ಆಡಳಿತ ಮುಕ್ತೇಶ್ವರನ ಪರವಾದ ಉಡಲ್ ದಿಂಜಿನ ಸ್ವಾಗತನ ಕೊರನುಲ್ಲ ಸರೀರಿಗೆ ಸ್ವಾಗತ ಸುಸ್ವಾಗತ ಸರೀರಿಗೆ.
ಬಲ್ಲದ ಮಲ್ಲ
ಶೇಷಕರಡು ಬರಂದಪುರ ಬೆಳ್ತಂಗಡಿ ನಡಕ ಪಪ್ಪು ಶೈಮಾ ಶಯನ್ ರೇರ್ಲೆಗೆ ಬಲ್ಲದ ಎಲ್ಲಿ ವಿಭಾಗದ 27ನೇ ವರ್ಷದ ಶೇಷನಾಗ ಜೋಳುಕರೆ ಕಮಲಕೂಟದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆನ ಬೆಳ್ತಂಗಡಿ ಚಿನ್ನಕ ಪಪ್ಪು ಶೈಮಾ ಶಯನ್ ಶಯನ್ ಗಿಡನಾರು ಕಕ್ಕೆಪದ ಮಹಮ್ಮಾಯಿ ಗೌತಮ ಗೌಡ್ರಿ. ಇಂದೇರು ಕಕ್ಕೆ ಬದ ಉಂಡು ಬಾರಿ ಕೈತಲ್ಲ ನಿನ್ನೇರು ನಿಗಳು ಹೊರ ಬಟ್ಲೆ ಕಕ್ಕೆ ಬದ ಉಂಡು.
ಜಾನಪದಗೂ ಒತ್ತು ಕೊರೊಂದು ಕಂಬಳನು ನಿರಂತರವಾದ ನಡಪಾದ ಕಂಬಳ ಪ್ರೇಮಿಗಳ ಮೆಚ್ಚುಗೆ ಪಡೆಯೊಂದು ನಮ್ಮ ಮಾತೆರ ಮಿತ್ರರಾದ ಆತ್ಮೀಯರಾದ ದಕ್ಷಿಣ ಕನ್ನಡ ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷರಾದ ಬೆಳಪ
ಮೊಗ್ಗದಪ್ಪಿಲ ಪ್ರಶಾಂತ್ ವೆಂಕಪ್ಪ ಪೂಜಾರ್ಲಿಲ್ಲ ನಾಯರ್ದ ಮಲ್ಲ
ಶೇಷಕರೆಡ್ ಬರೋದು ಪುನಃ ಮೊಗ್ಗದೈಪಿಲ ಪ್ರಶಾಂತ್ ವೆಂಕಪ್ಪ ಪೂಜಾರ್ ನಿರ್ಣಯ ನಾಯರ್ದ ಮಲ್ಲ ವಿಭಾಗದ ಶೇಷನಾಗ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಮುಗ್ಗದೈಪಿಲ ಪ್ರಶಾಂತ್ ವೆಂಕಪ್ಪ ಪೂಜಾರ್ ನಿರ್ಲನ್ ಗಿಡನಾರು ಪೆರಿಂಜ ಪುತ್ತಿಲೋಸಮನೆ ಚರಣ್ ಪೂಜಾರ್. ಚಪ್ಪಾಳಿಜ್ಜ ನಿಖಲ ಪ್ರತಿ ಸರ್ತಿ ಕೇಳೋಣ ನಿಖಲು ಗೊತ್ತಾಬಜ ಒಂದು ಸಾಲ ಕೊರತು ಬೀರಕ ಏನ್ ಲೆಕ್ಕ ಕೊರ್ಪು ಜರ ಯಾಪ ಕೊರ್ಪರಂದು. ಅದಾನೆ
ನಾಗಕರಟು ಕಕ್ಕೆ ಪದವು ಕಲಿತೆ ಅರ್ಧ
ಅಂದು ಬುಡೋಡ ಕಲಿತೆ ಅವು ಬುಟ್ರೆ ನಾನು ಮಕ್ಕಳು ತಯಾರಾವಡಿ
ಬುಡ್ಪುನ್ನೆ ಬರ್ತೇರೆ.
ನಾಗ ಕರೆಕ್ಟ್ ಬರೋದು ಪುನಃ ಕಕ್ಕೆ ಪದವು ಕಲೆತ್ತೆ ಯಾರದು ರೋಹಿನಾಥ್ ದೇಜಣ್ಣ ಶೆಟ್ಟರ್ಲೆಗೆ ನಾಯರ್ದ ಮಲ್ಲ ವಿಭಾಗದ 28ನೇ ವರ್ಷದ ನಾಗಶೇಷ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪು ಪಡೆಯ ಕಕ್ಕೆಬದು ಕಲಿತಾರ ರೋಹಿನಾಥ್ ದೋಜನ್ ಶೆಟ್ಟರ್ ಗಿಡನಾರು ಸರಪಾಡಿ ಎರ್ಮಾಳ ಧನಂಜಯ ಗೌಡರು. ಹೊರ ಬೊಟ್ರೆ ಸುರು ಮಂತ್ರಿ ಉಂಟಾಯರ್ನೇಜಿ ಅಂದು ಕಡಲ್ದ ತೆರೆ ಬತ್ತಲಕ್ಕೆ ಚಪ್ಪಾಳೆ ಬರೋಂದಿಪ್ಪೋಡು.
ಹಲೋ ಬಲ್ಲದ ಎಲ್ಲಿ ಹಾಕಲಿಗೆ ಗಿಡ ಏನಾರು ಬರೋಡಿಗೆತ್ತ ಬಲ್ಲದ ಮಲ್ಲ ಬಲ್ಲದ ಮಲ್ಲ ಬಿಡೋಡ
ಓ ಅತ್ತ ಗಿಡ ಏನಾರು ಇತ್ತ ಗಿಡ ಏನಾರು
ಧನ ಸಹಾಯ ಮಲ್ಪನ ಮನಸ್ಸು
ನಾಯರ್ದೆಲ್ಲ
ವೈಸಿ ಮಾಣಿಂದ ಚಿದಾನಂದ ಒಂದನೇ ನಂಬರ್ ಶೇಷಕರೇಟ್ ನಾಗಕರೇಟ್ ನಚ್ಚಕೊಡಂಗ ನರಂಗಾಣ ಜಗದೀಶ್ ಮಧುಸೂದನ್ ಶೆಟ್ಟನೇರ್ಲು 28ನೇ ವರ್ಷದ ಒಂದೇ ಜೊತೆ ಬರ್ತೀನ
ಅಂದು
ಸಮಸ್ತ ಕಂಬಳ ಅಭಿಮಾನ
28ನೇ ವರ್ಷದ ವೈಸಿ ಮಾಣಿಂಜ ಚಿದಾನಂದರನ ಒಂದನೇ ನಂಬರ್ ಎರ್ಲೆಗೆ ನಾಯರ್ದ ಎಲ್ಲಿ ವಿಭಾಗದ ಇನಿದ ಕೂಟದ ಒಂದನೇ ಬಹುಮಾನ. ಎರ್ಲೆನ್ ಗಿಡ ಏನಾರು ಮುಳಿಕಾರ್ ಕುಂಟೋಣಿ ವಿವೇಕ್ ದೇವಾಡಿಗೆರ್.
ಮಾತನ್ನ ಪರವಾದ ಅಭಿನಂದನೆ ಕೊರೊಂದುಲ್ಲ ವಸಂತಣ್ಣ. ನನ್ನ ಮಿತ್ತಗಳ ಈ ಕಂಬಳದ ಯಶಸ್ವಿಗೆ ಇರು ಕಾರಣೀಭೂತರಾವಡು ಕಂಬಳ ಪೊರ್ಲಾವಡು ಪಂಡ್ರ ನಮ್ಮ ಮಾತನ್ನಲ ನೆಟ್ಟು ಪ್ರಯತ್ನ ಉಂಡು. ಮಾತೆರೆಗಳ ಈ ಪೊರ್ತುಡು ಅಭಿನಂದನೆ ಕೊರೊಂದುಲ್ಲ.
ಮಂಜ ಅಂಚಂಡ ಇರ್ನ ಅರ್ಥ ಏನೇನೋ ಬರ್ಪೆ ವರ್ಷ 25 ಕೊರಡು 10 ಕೊರನ ಕಮ್ಮಿ ಆನಂದ
ಕಮ್ಮಿ ಅಂಡು
ಬರ್ತಾರೆ ನಚ್ಚ ನರಿಂಗಾಣ ತಕ್ಲು
ನಾಗಕರೇಟ್ ಬರದು ಪುನಃ ನಚ್ಚ ಕೊಡಂಗಿ ನರಿಂಗಾಣ ಜಗದೀಶ್ ಮಧುಸೂದನ್ ಶೆಟ್ಟರ್ನೆರ್ರೆಗೆ 28ನೇ ವರ್ಷದ ಬಳ್ಳಮಂಜದ ಶೇಷನಾಗ ಜೋಡುಕರೆ ಕಮಲಕೂಟದ ನಾಯರ್ನೆಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪು ಪಡೆದ ನಚ್ಚಕೊಡಂಗಿ ನರಿಗಾಣ ಜಗದೀಶ್ ಮಧುಸೂದನ್ ಶೆಟ್ಟರ್ನ ಎರಡನೇ ಗಿಡ ಏನಾರು ಪಜೀರ್ ಸಂಪತ್ ಗಟ್ಟಿಯಾಲ್ರು. ಅರೆಗೆ ಚಪ್ಪಾಳೆ ಬಿಟ್ರಿಜ್ಜ.
ಹಲೋ.
ಓ.
ನತ್ತ ಬೆರಿಕ ನಾಯರ್ದ ಮಲ್ಲಾತೆ.
ಅಂದಂದು ಅಂಚೆನೆ ಎಂಚ ಉಂಡು ಅಂಚೆನೆ. ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳುವುದು.
ಬರ್ತೇನೆ.
ಶೇಷಕರೆಡ್ ಬರದವರ ಪೆರಿಂಜೆ ಶ್ರೀಜನನಿ ಚಂಪಾ ಪೂಜಾರ್ನೆರ್ಲೆಗೆ ಅಡ್ಡಪಲಾಯ್ದು ವಿಭಾಗದ 28ನೇ ವರ್ಷದ ಬಳ್ಳಮಂಜದ ಶೇಷ ನಾಗ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಪೆರಿಂಜೆ ಶ್ರೀಜನನಿ ಚಂಪಾ ಪೂಜಾರ್ನ ಎರಲೇನು ಪಲಾಡಿ ಮುಟ್ಟಿನಾರೆ ಭಟ್ಕಳ ಪಾಂಡು. ಭಟ್ಕಳದ ಬಳ್ಳ ಮಂಜ ಬೈದಿರು ಹೊರ ಚಪ್ಪಾಳೆ ಸ್ಪೆಷಲ್ ಕೊರಡಾರೆ. ಭಟ್ಕಳ ಓಲು ಬಳ್ಳ ಮಂಜ ಓಲು.
ಬರ್ತಾರೆ.
ನಾಗಕರೆಡ್ ಬತ್ತನ ಹಂಕರ್ಜಾಲು ಶ್ರೀನಿವಾಸ್ ಬಿರ್ಮಣ್ ಶೆಟ್ಟನ 28ನೇ ವರ್ಷದ ಕೂಟದ ಶೇಷನಾಗ ಜೋಡುಕರೆ ಕಂಬಳಕೂಟದ ಅಡ್ಡಪ್ಪಲೈದು ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ಹಂಕರ್ಜಾಲು ಶ್ರೀನಿವಾಸ್ ಬಿರ್ಮಣ್ ಶೆಟ್ಟನ ಎರಲೇನು ಪಲಾಡಿ ಮುಟ್ಟಿನಾರೆ ರಾಂಪ ಹಿತ್ತಿಲೂರು ರಾಘವೇಂದ್ರರು ಮೇರ್ಲ ಹಂಚಿದಾರೆ ಆಯ್ತಾ ಬಡಕೈದಾರು. ನಮ್ಮವರ ಭಟ್ಕಳ ಪೋದು ಬಲ್ಲ ಅನ್ಪಂಡ ಉದಾಸೀನಾವು ಆಂಡ ಭಟ್ಕಳದ ಇನಿ ಪಲಾಯಿಡು ಕಣಪಲಾಯಿಪೋ ಅಡ್ಡ ಪಲಾಯಿಪೋ ಆಮೇತಕು ಮಾತ ಪಲಾಯಿ.
ಶೇಷಕರೆಟ್ ಬೆಳ್ತಂಗಡಿ ಅಚ್ಚಿನಡ್ಕ ಪಪ್ಪು ಶೈಮಾ ಶಯಾನ್ರನ ಬಲ್ಲದಲ್ಲಿ.